ಸುಮಾರು ನೂರ ಮೂವತ್ತು ಕಿಲೋಮೀಟ್ರ್ ಉದ್ದಳತೆಯ
ರಸ್ತೆ.
ನೂರು ಸಂಖ್ಯೆಯ ವೃತ್ತಗಳಲ್ಲಿ ವಿದ್ಯುತ್ ಶಕ್ತಿ ವಿದ್ಯುತ್ತನ್ನು ದೀಪಾಲಂಕರಣ ಮಾಡಲಿಕ್ಕೆ ಹೊರಟಿದ್ದಾರೆ.
ಅಲಂಕಾರ ಅಲಂಕಾರ ದೀಪಾಲಂಕಾರ ಮಾಡಿ
ಅದು ಭಾರತ ದೇಶದ ಬೇರೆ ಬೇರೆ ಕಡೆ ಏನೇನು ಮಾಡಿದ್ದಾರೆ ಅಂತೇಳಿ ಆ ವಿಡಿಯೋ ತುಣುಕುಗಳನ್ನ ತರಿಸಿ ಅದನ್ನು ನೋಡಿದ್ದಾರೆ. ಇದು ಈ ಸಾರಿ ವಿಶೇಷವಾಗಿ ಇನ್ನೂರು ಡ್ರೋನ್ ಇರ್ತಿತ್ತು ಮೊದಲು ಆಕಾಶದಲ್ಲಿ ನೋಡೋದಕ್ಕೆ. ಈಗ ಒಂದು ಸಾವಿರದ ಐನೂರು ಡ್ರೋನ್ಗಳನ್ನು ಈ ಸಾರಿ ಬಳಸಿದ ಬಳಸ್ತಾ ಇದ್ದಾರೆ. ಆರನೇ ತಾರೀಕು, ಏಳು, ಹನ್ನೊಂದು, ಹನ್ನೆರಡು, ನಾಲ್ಕು ದಿನ ಇಡೀ ಮೈಸೂರು ಜನರಿಗೆ ಡ್ರೋನ್ ಮುಖಾಂತರ ದಸರಾ ಉತ್ಸವದ ಮೆರುಗನ್ನು ಅಲ್ಲಿ ಪ್ರಸಾರ ಮಾಡಲಿದ್ದಾರೆ.
ಹನ್ನೆರಡು ಪ್ಲೇಸ್ ಪಂಜಿನ ಕವಾಯತು.
ಈಗ ತಾನೇ ನೋಡಿದ್ರಲ್ಲ ನೀವು, ಆ ರೀತಿಯಲ್ಲಿ ಅದನ್ನು ಮಾಡ್ತಾಯಿದ್ದಾರೆ. ಇದೆಲ್ಲದಕ್ಕೂ ಒಟ್ಟಾಗಿ ಸುಮಾರು ಅರವತ್ತೈದು ಸಂಖ್ಯೆಯ ಪ್ರಕೃತಿಗಳು
ಸ್ಥಳ
ಪ್ರತಿ
ಪ್ರತಿಕೃತಿಗಳು ಸಾರಿ ಪ್ರತಿಕೃತಿಗಳಿರ್ತವೆ. ಅಂದರೆ ಇಮೇಜಸ್
ಇಮೇಜಸ್
ಇಮೇಜಸ್ ಇಮೇಜಸ್
ಇಮೇಜಸ್ಸು ಹಾಕಿರ್ತಾರೆ.
ಇನ್ಸಿಗ್ನಿಯಾಸ್.
ಅವು ಬೇರೆ ಬೇರೆ ದೇವಾಲಯಗಳು, ಹಿಸ್ಟಾರಿಕಲ್ ದೇವಾಲಯ ಇರ್ಬೋದು, ಫ್ರೀಡಮ್ ಮೂವ್ಮೆಂಟ್ ಇರ್ಬೋದು, ಡೆಮೋಕ್ರಸಿ ಇರ್ಬೋದು, ಕಾನ್ಸ್ಟಿಟ್ಯೂಷನ್ ಇರ್ಬೋದು, ಅವರ ನಾಲ್ವಡಿ ಕೃಷ್ಣರಾಜ ಒಡೆಯರು ಇತ್ಯಾದಿ ಇತ್ಯಾದಿ. ಅದನ್ನು ಅಲ್ಲಿ ಕ ಪ್ರತಿಕೃತಿಗಳನ್ನು ಮಾಡ್ತಾಯಿದ್ದಾರೆ. ಮತ್ತು ಇಪ್ಪತ್ತೈದು ಸಂಖ್ಯೆಯಲ್ಲಿ ಹಸಿರು ಚಪ್ಪರ, ಸುಸ್ವಾಗತ, ವಿವಿಧ ಕಮಾನುಗಳು ನಿಗಮದ ಕಚೇರಿಗಳಲ್ಲಿ ದೀಪಾಲಂಕಾರ ಮಾಡ್ತಾರೆ.
ನಾಲ್ಕು
ಒಟ್ಟು ಅಂದಾಜು ಆರುನೂ ಆರು ಕೋಟಿ ಐವತ್ತು ಲಕ್ಷ ಆಗುತ್ತೆ. ಪ್ಲಸ್ ದ್ರೋಣಕ್ಕೆ ಒಂದು ಮೂರು ಕೋಟಿ ಆಗ್ಬೋದು, ಮೂರು ಮೂರುವರೆ ಕೋಟಿ.
ಮೂರು ಮೂರು ಕೋಟಿ
ಆಗುತ್ತೆ.
ಒಟ್ಟು ಈ ಸಾರಿ ಹತ್ತು ಕೋಟಿ ಈ ಒಂದು ದೀಪಾಲಂಕಾರ ಮತ್ತು ಡ್ರೋಣ್ಗಳಿಗೆ ಬಳಕೆ ಆಗುತ್ತೆ.
ಸಸ್ಕ
ಈ ತಾತ್ಕಾಲಿಕ ವಿದ್ಯುತ್ ಸಂಪರ್ಕ ಭಾರ ಎಷ್ಟಾಗುತ್ತೆ ಅಂದರೆ ಎರಡು ಸಾವಿರದ ಎಂಟುನೂರ ಎಂಬತ್ತೊಂದು ಕಿಲೋ ವ್ಯಾಟ್, ಅಂದರೆ ನೂರು ನೂರು ಮೂರು ಮೆಗಾವಾಟಷ್ಟು ಖರ್ಚಾಗುತ್ತೆ.
ಮೆಗಾವ್ಯಾಟ್ ಕಿಲೋವ್ಯಾಟ್ ಮೂರು ಮೂರು ಮೆಗಾವ್ಯಾಟ್ ಸರ್.
ವಿದ್ಯುತ್ ಬಳಕೆ ಅಂದಾಜು ಪ್ರಮಾಣ ಎರಡು ಇಪ್ಪತ್ತ್ನಾಲ್ಕು ಸಾವಿರದ
ಎರಡು ಎರಡೂವರೆ ಲಕ್ಷ ಅಲ್ಲಲ್ಲ ಎರಡು ಲಕ್ಷ
ಎರಡು ಲಕ್ಷದ ನಲ್ವತ್ತೆರಡು ಹನ್ನೆರಡು.
ಎರಡು ಲಕ್ಷದ ನಲವತ್ತೆರಡು ಸಾವಿರದ ಹನ್ನೆರಡು ಯೂನಿಟ್ಗಳು,
ಎರಡೂವರೆ ಲಕ್ಷ ಯೂನಿಟ್ಸ್.
ಎರಡೂವರೆ ಲಕ್ಷ ಯೂನಿಟಷ್ಟು ಅಂದಾಜು ಬಳಕೆ ಆಗುತ್ತೆ. ಮತ್ತು ವಿದ್ಯುತ್ ರಥ ಅಂದರೆ ಪವರ್ ಮ್ಯಾನ್ ಕರ್ತವ್ಯಗಳು, ಗೃಹಜ್ಯೋತಿ, ಕೃಷಿ ಬಳಕೆ, ಸೌರ ವಿದ್ಯುತ್, ವಿದ್ಯುತ್ ಸುರಕ್ಷತೆ ಹಾಗೂ ನುಡಿದಂತೆ ನಡೆದ ಸರ್ಕಾರ ಗ್ಯಾರಂಟಿ ಬಗ್ಗೆ ಒಂದು ರಥ ಟ್ಯಾಬ್ಲೋ ಎಲ್ಲ ಕಡೆ ಮೂರು ಕ ಮೂರನೇ ತಾರೀಕು ಉದ್ಗ ದಸರಾ ನವರಾತ್ರಿ ಹತ್ತು ದಿನಗಳ ಅವಧಿಯಲ್ಲಿ ಮೈಸೂರಿನ ಪ್ರಮುಖ ರಸ್ತೆಗಳಲ್ಲಿ ಚಲಿಸ್ತದೆ.
ಮೂರನೇ ತಾರೀಕು
ಅದು ಟ್ಯಾಬ್ಲೋ, ವಿದ್ಯುತ್ ರಥ ಟ್ಯಾಬ್ಲೋ, ವಿವಿಧ ವಿದ್ಯುತ್ ಬಳಕೆ, ಅದರ ಸುರಕ್ಷತೆ, ಗೃಹಜ್ಯೋತಿ, ಕೃಷಿ ಬಳಕೆಗೆ ಸೌರಶಕ್ತಿ, ಮತ್ತು ಸರ್ಕಾರದ ಗ್ಯಾರಂಟಿಗಳು, ಇನ್ನಿತರ ವಿಷಯಗಳನ್ನು ಒಳಗೊಂಡಿರ್ತಕ್ಕಂಥದ್ದೇ ಈ ಟ್ಯಾಬ್ಲೋನಲ್ಲಿ ಅವರು ವಿನ್ಯಾಸ ಮಾಡಿರ್ತಾರೆ.
Solar solar
ಹೌದು ಸರ್.
ಸೊ ಇವಿಷ್ಟು ಈ ಸಾರಿ ಇಷ್ಟೇ ಅಲ್ಲಪ್ಪ, ಈ ಸಾರಿ ಚೆಸ್ಕಾಂ ವತಿಯಿಂದ ವಿಭಿನ್ನವಾಗಿ, ಅಂದರೆ ಮೊದಲೆಲ್ಲ ಮೂರಿಂದ ಹನ್ನೆರಡು ದಿನ ನಡೀತಿತ್ತು, ಹನ್ನೆರಡರಿಂದ ಹದಿನೈದು ದಿನ, ಮತ್ತು ಈ ಸಾರಿ ಇಪ್ಪತ್ತ ಒಂದು ದಿನ ವಿದ್ಯುತ್ ಶಕ್ತಿ ದಸರಾ ಆದಮೇಲೂ ಕೂಡ ಈ ಒಂದು
ಹಮ್ಮಿಕೊಂಡಿರೋದು, ಹೌದು ಸರ್.
ಅಲಂಕಾರ, ದೀಪಾಲಂಕಾರ.
ದೀಪಾಲಂಕಾರ ಮುಂದುವರೆದ ಟೂರಿ ಟೂರಿಸ್ಟ್ ಭಾಳಷ್ಟು ಜನ ಬರೋದ್ರಿಂದ ಈ ಒಂದು ಮೈಸೂರಿನ ಸಾಂಸ್ಕೃತಿಕ ಮೆರುಗನ್ನು ಹೆಚ್ಚಿಸಲಿಕ್ಕೆ ಇಪ್ಪತ್ತು ದಿನ ಮಾಡಬೇಕಂತ ಮುಖ್ಯಮಂತ್ರಿಗಳು ಸೂಚನೆ ಕೊಟ್ಟಿದ್ದಾರೆ. ಅದ್ರ ಪ್ರಕಾರ ಇಪ್ಪತ್ತೊಂದು ದಿನ ಮಾಡ್ತೀವಿ.